ಯುವರಾಜ್ ಕುಮಾರ್ ಹಾಕಿರುವಂತಹ ಪಿಟಿಷನ್ ನಲ್ಲಿದೆ ಸ್ಫೋಟಕ ಮಾಹಿತಿ. ಶ್ರೀದೇವಿ ವಿರುದ್ಧ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ ಯುವರಾಜ್ ಕುಮಾರ್ ಅವರು. ಈಗ ಒಂದು ಕಡೆ ಶ್ರೀದೇವಿ ಅವರು ಲೀಗಲ್ ನೋಟಿಸ್ಗೆ ರಿಪ್ಲೈ ಅನ್ನ ಕೊಟ್ಟಿದ್ದಾರೆ, ಮತ್ತೊಂದು ಕಡೆ ಯುವರಾಜ್ ಕುಮಾರ್ ಅವರು ಕೂಡ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಪತ್ನಿ ಶ್ರೀದೇವಿಗೆ ಇಲ್ಲಿಗಲ್ ರಿಲೇಶನ್ಶಿಪ್ ಇದೆ ಅಂತ, ರಾಧಯ್ಯ ಎಂಬುವನ ಜೊತೆ ಇಲ್ಲಿಗಲ್ ರಿಲೇಶನ್ಶಿಪ್ ಇದೆ ಅನ್ನುವಂತ ಆರೋಪ ಕೂಡ ಮಾಡ್ತಾ ಇದ್ದಾರೆ ಯುವರಾಜ್ ಕುಮಾರ್. ಯುವ ಪಿಟಿಷನ್ ಅಂಶಗಳನ್ನ ಹೇಳಿದ ವಕೀಲ ಸಿರಿಲ್ ಪ್ರಸಾದ್ ಅವರು ಈಗಾಗಲೇ ಅಂಶಗಳನ್ನ ಕೂಡ ಹೇಳಿದ್ದಾರೆ. ಶ್ರೀದೇವಿ ನೋಟಿಸ್ಗೆ ಉತ್ತರ ಕೊಡ್ತಾ ಇದ್ದಂತೆ ಯುವ ವಕೀಲರ ಸುದ್ದಿಗೋಷ್ಠಿ ಕೂಡ ನಡೆದಿದೆ. ರಾಧಯ್ಯ ತುಂಬಾ ಚೆನ್ನಾಗಿದ್ದಾನೆ, ನೀನು ಆ ರೀತಿ ಇರಬೇಕು ಅಂತಿದ್ರಂತೆ ಶ್ರೀದೇವಿ ಅವರು ಯುವರಾಜ್ ಕುಮಾರ್ಗೆ. ನೀನು ಹಲ್ಲು ಉಜ್ಜಿಲ್ಲ, ನೀನು ನೋಡೋದಕ್ಕೆ ಸರಿ ಇಲ್ಲ ಅಂತಿದ್ರಂತೆ. ಇವನಿಗೆ ಸೆಕ್ಸ್ ನಲ್ಲಿ ಪ್ರಾಬ್ಲಮ್ ಇದೆ ಅಂತ ಕೂಡ ಸುಳ್ಳು ಹೇಳ್ತಾರೆ. ನನ್ನ ಬಾಯ್ ಫ್ರೆಂಡ್ ನಿಂದ ಸ್ಪರ್ಮ್ ತೆಗೆದುಕೊಳ್ಳೋಣ, ಅದರಿಂದ ಮಗು ಮಾಡಿಕೊಳ್ಳೋಣ ಅಂತ ಹೇಳಿದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಯುವರಾಜ್ ಕುಮಾರ್ ಅವರು ಕೂಡ ಆ ರಿಪ್ಲೈ ಕೊಟ್ಟಿದ್ದಾರೆ. ಹೀಗೆ ಯುವ ಮೆಂಟಲಿ ಅಪ್ಸೆಟ್ ಆಗುವಂತೆ ಶ್ರೀದೇವಿ ಅವರು ಮಾಡ್ತಾ ಇದ್ರಂತೆ. ಇವಾಗೆ ಎಲ್ಲರ ಮುಂದೆ ಇನ್ಸಲ್ಟ್ ಕೂಡ ಮಾಡ್ತಾ ಇದ್ರಂತೆ, ಜಗಳ ಮಾಡ್ತಾರೆ. ಮೂವಿ ಫೋಟೋಸ್ ತೆಗೆದು ಶ್ರೀದೇವಿ ಎಡಿಟ್ ಮಾಡಿದ್ದಾರೆ. ಪತ್ನಿ ಶ್ರೀದೇವಿ ಅವರೇ ಯುವ ಹೆಸರು ಹಾಳು ಮಾಡ್ತಾ ಇದ್ದಾರೆ. ಮೂರು ಕೋಟಿ ಹಣವನ್ನ ಅವರ ಅಕೌಂಟ್ಗೂ ಕೂಡ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಅಕೌಂಟ್ ನಿಂದ ಹಣವನ್ನ ಪಡೆದಿದ್ದಾರೆ ಅನ್ನುವಂತ ಆರೋಪ ಕೂಡ ಇಲ್ಲಿ ಯುವರಾಜ್ ಕುಮಾರ್ ಅವರು ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ಇಪ್ಪತ್ತು ಸೈಟ್ ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾಲ್ಕು ಕೋಟಿಯಷ್ಟು ಹಣ ತೆಗೆದುಕೊಂಡು ಹೋಗಿದ್ದಾರೆ ಶ್ರೀದೇವಿ ಅವರು. ಈಗ ಶ್ರೀದೇವಿ ವಿರುದ್ಧವೇ ಗುರುರಾಜ್ ಕುಮಾರ್ ಅವರು ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಪಿಟಿಷನ್ ಡೀಟೇಲ್ಸ್ ಎಳೆ ಎಳೆಯಾಗಿ ಈಗಾಗಲೇ ವಕೀಲ ಸಿರಿಲ್ ಪ್ರಸಾದ್ ಅವರು ಕೂಡ ಬಿಚ್ಚಿಡ್ತಾ ಇದ್ದಾರೆ. ಇನ್ನು ಯುವರಾಜ್ ಮತ್ತು ಶ್ರೀದೇವಿ ಡಿವೋರ್ಸ್ ವಿಚಾರದಲ್ಲಿ ಯುವ ಪರ ವಕೀಲ ಸಿರಿಲ್ ಪ್ರಸಾದ್ ಜೊತೆ ನಮ್ಮ ಪ್ರತಿನಿಧಿ ಬಸವರಾಜ್ ಚಿಟ್ಚಾಟ್ ಮಾಡಿದ್ದಾರೆ. ಬನ್ನಿ ನೋಡೋಣ.
ನಟ ಯುವರಾಜ್ ಕುಮಾರ್ ಡಿವೋರ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಪರ ವಕೀಲರಾಗಿರುವಂತಹ ಪ್ರಸಾದ್ ಅವರು ನನ್ನ ಜೊತೆಗಿದ್ದಾರೆ. ಅವರ ಮಾತಾಡಿಸ್ತಾ ಹೋಗ್ತೀನಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಸರ್, ಈಗ ನೀವು ಪಿಟಿಷನ್ ಅನ್ನ ಹಾಕಿದ್ದೀರಾ, ಐವತ್ತು ನಾಲ್ಕು ಪುಟಗಳ ಒಂದು ಪಿಟಿಷನ್ ಅನ್ನ ಕೂಡ ಹಾಕಿದ್ರ. ಆ ಪಿಟಿಷನ್ ಪಿಟಿಷನ್ ಅಲ್ಲಿ ಏನೇನ ಉಲ್ಲೇಖ ಆಗಿದೆ ಅಂತ?
ಅದರಲ್ಲಿ ಏನಂತ ಹೇಳಿದ್ರೆ, ಮೇನ್ ಗ್ರೌಂಡ್ ಗ್ರೌಂಡಲ್ಲಿ ನಾವು ಏನು ಡಿವೋರ್ಸ್ ಕೇಳ್ತಾ ಇದ್ದೀವಿ ಅಂದರೆ ಕ್ರುಯಲ್ಟಿ. ಕ್ರುಯಲ್ಟಿ ಏನಂತ ಹೇಳಿದರೆ, ಫ್ರಮ್ the ಮದುವೆ ಆದ ನಂತರ ಹೇಗೆ ನನ್ನನ್ನು ಟ್ರೀಟ್ ಮಾಡಿದ್ದಾರೆ, ಹೇಗೆ ನನ್ನನ್ನು ಇನ್ಸಲ್ಟ್ ಮಾಡಿದ್ದಾರೆ, ಹೇಗೆ ನನ್ನ ಹತ್ರ ಇನ್ಫಿಡಿಲಿಟಿ ಅಂತ ಹೇಳ್ತಾರೆ, ನನ್ನನ್ನು ಬೇರೆಯವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾಳೆ, ನನ್ನನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ನನ್ನ ಹತ್ರ ಸಂಸಾರ ಮಾಡಲಿಕ್ಕೆ ರೆಡಿ ಇಲ್ಲ, ಹಾಗೆಲ್ಲ ಇದೆಲ್ಲ ಗ್ರೌಂಡ್ಸಲ್ಲಿ ನಾವು ಹಾಕಿದ್ದೀವಿ.
ಸರ್, ಪಿಟಿಷನ್ ಹಾಕೋಕ್ಕಿಂತ ಮುಂಚಿತವಾಗಿ ನೀವೊಂದು ನೋಟಿಸ್ ಅನ್ನ ಕೊಟ್ಟಿರ್ತೀರಾ.
ಹೌದು.
ನೋಟಿಸ್ ಕೊಟ್ಟಂತ ಸಂದರ್ಭದಲ್ಲಿ ಅವ್ರದ್ದು ರಿಯಾಕ್ಟ್ ಆಗಿತ್ತು ಅಂದ್ರೆ ರಿಯಾಕ್ಷನ್ ಏನು ಕೊಟ್ಟರು ಅಂತ?
ಅವರ ರಿಯಾಕ್ಷನ್ ಅಂತ ಹೇಳಿದ್ರೆ, ಫಸ್ಟ್ ನೋಟಿಸ್ ಕೊಡುವಾಗ ಅವಳು ಹೇಳಿದರು, ನನಗೆ ಮೂರು ತಿಂಗಳು ಟೈಮ್ ಕೊಡಿ, ನಾನು ಮೆಂಟಲ್ ಸ್ಟೇಟ್ ಸರಿ ಇಲ್ಲ, ನಾನು ರಿಪ್ಲೈ ಮೂರು ತಿಂಗಳು ನಂತರ ಕೊಡ್ತೀನಿ ಅಂತೇಳಿ.
ಅದಾದ ನಂತರ ಒಂದು ಎರಡು ವಾರದಲ್ಲಿ ರಿಪ್ಲೈ ಇಮಿಡಿಯೇಟ್ ಬರುತ್ತೆ, ಡಿಟೇಲ್ ರಿಪ್ಲೈ. ಆಗಿರುವಾಗ ಏನಂತ ಹೇಳಿದರೆ, ಆ ಮೆಂಟಲ್ ಸ್ಟೇಟ್ಮೆಂಟ್ ಸರಿಯಿಲ್ಲದವಳು ಮೂರು ತಿಂಗಳು ಟೈಮ್ ಬೇಕಂತ ಹೇಳಿದವಳು ಸಡನ್ಲಿ ಎರಡು ವಾರದಲ್ಲಿ ಹೇಗೆ ಮೆಂಟಲ್ ಸ್ಟೇಟ್ಮೆಂಟ್ ಸರಿ ಆಗುತ್ತೆ ಅದು ಅವಳ ಹತ್ರನೇ ಕೇಳಬೇಕು ಒಂದು. ಮತ್ತು ಏನಂತ ಹೇಳಿದರೆ, ಅವರು ಅಲ್ಲಿ ಯು ಎಸ್ ಎಲ್ ನಿಂತು ನನ್ನನ್ನು ಬಿಟ್ಟೋಗಿ ನನ್ನನ್ನು ಇದು ಇದು ಮಾಡಿಕೊಂಡು ಅಲ್ಲಿಂದ ಅವರು ಫುಲ್ ಇದು ಮಾಡ್ತಾ ಇದ್ದಾಳೆ. ಅಲ್ಲಿ ಒಂದು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದಾಳೆ ಅವಳು. ಅವಳು ಇಂಡಿಯಾ ಬರೋ ಚಾನ್ಸಸ್ ಕಮ್ಮಿ.
ಸರ್, ಅವಾಗಲೇ ಪ್ರೆಸ್ ಮೀಟಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಆರೋಪಗಳು ಕೇಳಿಬಂತು. ಅಂದ್ರೆ ನಿಮ್ಮ ಕ್ಲೈಂಟ್ ಪರದವರು ಅವ್ರಿಗೆ ಯಾವುದೋ ಒಂದು ಬೇರೆ ಅಫೇರ್ ಇದೆ, ರಾಧಯ್ಯನ ಅಂತ ಅವ್ರ ಜೊತೆ ಅಫೇರ್ ಇದೆ, ಮತ್ತೆ ಇವ್ರ ಜೊತೆ ಸಪ್ತಮಿ ಗೌಡ ಅವರ ಅಫೇರ್ ಇದೆ ಅಂತ ಹೇಳ್ಬಿಟ್ಟು ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ, ಒಂದು ಅಲಿಗೇಷನ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಏನು ಸರ್ ಇದು ಪ್ರಮುಖವಾಗಿ?
ಆ ರಾಧನ್ ಜೊತೆ ಆರೋಪ ಇದ್ದದ್ದು ಅವರು ಅಡ್ಮಿಟ್ ಮಾಡಿದ್ದಾರೆ. ಯಾರು ನಮ್ಮ ಶ್ರೀ ಶ್ರೀದೇವಿ ಅಡ್ಮಿಟ್ ಮಾಡಿದ್ದಾರೆ. ಸಪ್ತಮಿ ಜೊತೆ ಏನಂತ ಹೇಳಿದರೆ, ಜಸ್ಟ್ ಅವಳು ಅವಳ ಏನು ಇಲ್ಲಿಗಲ್ ಎಫ್ ಐ ಆರ್ ಅವ್ರ ಹತ್ರ ಇದ್ದದ್ದು, extra merit F I R, ಅದನ್ನು ಇದು ಮಾಡೋಕ್ಕೋಸ್ಕರ ನನ್ನ ಮೇಲೆ ಸುಮ್ಮನೆ ಎಲಿಗೇಷನ್ ಮಾಡ್ತಾ ಇದ್ದಾರೆ ಅಷ್ಟೇ.
ಸರ್, ಈಗ ರಾಜ ಅಕಾಡೆಮಿ ಇದೆಯಲ್ಲ, ರಾಜ ಅಕಾಡೆಮಿಯಿಂದ ಸಾಕಷ್ಟು ಹಣ ಟ್ರಾನ್ಸ್ಫರ್ ಆಗಿದೆ, ಇಲ್ಲಿಗಲ್ ಆಗಿ ಟ್ರಾನ್ಸ್ಫರ್ ಆಗಿದೆ. ಮತ್ತು ಅದರಲ್ಲಿ ಏನಾದರೂ ಅವರು ಮೆಂಬರ್ಶಿಪ್ ಏನಾದ್ರು ಇತ್ತಾ ಅಥವಾ ಶೇರ್ ಏನಾದ್ರು ಇತ್ತಾ?
ಅವ್ರು ಅದರಲ್ಲಿ ಪಾರ್ಟ್ನರ್ ಆಗಿದ್ರು, ಪಾರ್ಟ್ನರ್ಶಿಪ್ ಫರ್ಮ್ ಅದು, ಅವ್ರು ಪಾರ್ಟ್ನರ್ ಆಗಿದ್ರು ಅದರಲ್ಲಿ. ಆ ಶೇರ್ ಅಲ್ಲ, ಅದು ಪಾರ್ಟ್ನರ್ಶಿಪ್ ಫರ್ಮ್ ಅದು. ಅವರು ಪಾರ್ಟ್ನರ್ ಆಗಿ ಅದರಲ್ಲಿ ಅವರು ಇಲ್ಲಿಗಲಿ ಅವಳ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ. ಆಲ್ಮೋಸ್ಟ್ ಮೂರುವರೆ ಕೋಟಿಗಿಂತ ಜಾಸ್ತಿ ಟ್ರಾನ್ಸ್ಫರ್ ಆಗಿದೆ. ಅದು ನಾವು ಇವಾಗ ಲೆಕ್ಕ ತಗೊಳ್ತಾ ಇದ್ದೀವಿ ಎಷ್ಟು ಅಮೌಂಟ್ ಆಗಿದೆ ಅಂತೇಳಿ. ಅದನ್ನು ಮಾಡ್ಕೊಂಡು ನಾವು ಲೀಗಲಿ ಅವರ ಮೇಲೆ ಆ್ಯಕ್ಷನ್ ತಗೊಳ್ಳಿಕ್ಕೆ ನೋಡ್ತಾ ಇದ್ದೀವಿ.
ಸರ್, ಈಗ ಮಕ್ಕಳ ವಿಚಾರ ಬಂದಾಗ, ಮಕ್ಕಳ ವಿಚಾರ ಮಕ್ಕಳು ಮಾಡ್ಕೊಂಡಂಥ ಸಂದರ್ಭದಲ್ಲಿ ಅವಳೇನೋ ಬೇರೆ ಥರ ಏನೋ ರಿಯಾಕ್ಟ್ ಮಾಡಿದ್ಲು ಅಂದ್ರೆ ಕೆಲವೊಂದಿಷ್ಟು ಅವರ ಬೆಡ್ರೂಮ್ ನಡೆದು ನಡೆದಿರುವಂಥ ವಿಚಾರಗಳನ್ನ ಹೇಳ್ತಾ ಹೋದ್ರಿ, ಅದೇನು ಸರ್?
ಅದು ಏನಂತ ಹೇಳಿದ್ರೆ, ನನ್ನ ಜೊತೆ ಅವಳಿಗೆ ಮಕ್ಕಳು ಸಂಸಾರ ಮಾಡಲಿಕ್ಕೆ ಬೆ ಮನಸ್ಸಿರಲಿಲ್ಲ. ನಾನು ಸಂಸಾರ ಮಾಡಲಿಕ್ಕೆ ಯಾವತ್ತೂ ಫೋರ್ಸ್ ಮಾಡಿದರೆ ಅವಳು ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ಲು. ನಾನು ಅದು ಹೇಳಿದೆ, ನಿನಗೆ ಇವತ್ತು ಮೂವತ್ತೈದು ಮೂವತ್ತ್ನಾಲ್ಕು ಮೂವತ್ತೈದು ವರ್ಷ ಆಗ್ತಾ ಇದೆಯಮ್ಮ, ಮತ್ತು ಇನ್ನೊಂದು ಎರಡು ಮೂರು ವರ್ಷ ಆದರೆ ಕಷ್ಟ ಆಗುತ್ತೆ ಕನ್ಸ್ಯೂಮ್ ಮಾಡಲಿಕ್ಕೆ. ಏನು ಕನ್ಸ್ಯೂವ್ ಆದರೆ ಮತ್ತೆ ಕೂಡ ಚೈಲ್ಡ್ ಪ್ರಾಬ್ಲಮ್ ಆಗಿ ಹುಟ್ಟುತ್ತದೆ, ಯಾಕಂತ ಹೇಳಿದ್ರೆ ಡಿಲೇ ಆದ ನಂತರ ಪ್ರಾಬ್ಲಮೆಟಿಕ್ ಆಗಿ ಹುಟ್ಟುತ್ತದೆ ಅಂತೆಲ್ಲ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ನನಗೆ ಬೇಡ, ನನಗೆ ಮೂಡಿಲ್ಲ, ನೀನು ಯು ಎಸ್ಗೆ ಬಾ, ಇಲ್ಲಿ ಮಕ್ಕಳು ಮಾಡು ಅಂತೇಳಿ. ನಾನು ಹೇಳಿದೆ, ಇಲ್ಲಮ್ಮ, ನನಗೆ ಅಲ್ಲಿ ಬಂದು ಏನು ನನ್ನ ಕೆರಿಯರ್ ಇಲ್ಲ, ನನ್ನ ಕೆರಿಯರ್ ಇಂಡಿಯಾದಲ್ಲಿದೆ, ಸಾರಿ ಕರ್ನಾಟಕದಲ್ಲಿದೆ, ಇಲ್ಲಿ ನಾನು ನೋಡಬೇಕು, ನೀನು ಇಲ್ಲಿ ಬಾ ಅಂತ. ಇಲ್ಲ, ನಾನು ಅಲ್ಲಿ ಬರಲ್ಲ, ನೀನು ಬರ್ತೀಯಾದರೆ ಬಾ, ಇಲ್ಲದಿದ್ದರೆ ನನ್ನ ಫ್ರೆಂಡ್ ಇದ್ದಾನೆ ರಾಧಯ್ಯ, ಅವನಿಂದ ನನ್ನ ಸ್ಪರ್ಮ್ ತಗೊಂಡು ನಾನು I V F ಮುಖಾಂತರ ಮಗು ಮಾಡ್ತೀನಿ ಅಂತ ಹೇಳಿದಾಳೆ ಅವಳು.
ಸರ್, ಈಗ ಇದಕ್ಕೆ ಈ ಕೇಸ್ಗೆ ನೆಕ್ಸ್ಟ್ ಡೇಟ್ ಯಾವುದು ಮತ್ತು ಮುಂದಿನ ಪ್ರೊಸೀಜರ್ ಯಾವ ಯಾವ ರೀತಿಯಾಗಿದೆ?
ನೆಕ್ಸ್ಟ್ ನೆಕ್ಸ್ಟ್ ಡೇಟ್ ಎಂಟನೇ ತಾರೀಕಿಗೆ, ಫೋರ್ ಸೆವೆನ್ ಫೋರ್ ನಾಲ್ಕು ನಾಲ್ಕನೇ ತಾರೀಕಿದೆ ಅಂತ ಕಾಣುತ್ತೆ. ನೆಕ್ಸ್ಟ್ ಪ್ರೊಸೀಜರ್ ಅವಳು ಎಪಿಯರ್ ಆಗಬೇಕು ನಾಲ್ಕನೇ ತಾರೀಕಿಗೆ ನೋಟಿಸ್ ಸರ್ವ್ ಆದ ನಂತರ.
ಇದಿಷ್ಟು ನಟ ನಟ ಯುವರಾಜ್ ಕುಮಾರ್ ಅವರ ಪರ ವಕೀಲರಾಗಿರುವಂತಹ ಪ್ರಸಾದ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ Basavaraj Kumar, B T V Kannada, Bengaluru.